ಡಿಸೆಂಬರ್ ಐದರಂದು ಪೂಜಾರಿ ಬಂಧನ ಆಗಿರುತ್ತೆ. ರಾಮ ಜನ್ಮಭೂಮಿ ಹೋರಾಟಗಾರರನ್ನ ಹೇಗೆ ಬಂಧಿಸಿದ್ರಿ? ಮೂವತ್ತೊಂದು ವರ್ಷಗಳ ಕೇಸ್ ಯಾಕೆ ರೀ ಓಪನ್ ಆಯ್ತು ಅನ್ನುವಂತ ನಿಟ್ಟಿನಲ್ಲಿ BJP ನಾಯಕರು Congress ವಿರುದ್ಧ ವಾಗ್ಬಾಣವನ್ನ ಬಿಡ್ತಾ ಇದ್ರೆ, ಇತ್ತ ಸಿಎಂ ಸಿದ್ದರಾಮಯ್ಯನವರು ಕೂಡ ವಾಗ್ಬಾಣ ಬಿಟ್ಟಿದ್ದಾರೆ. ದೇವರು ಧರ್ಮದ ಹೆಸರಲ್ಲಿ ರಾಜಕೀಯವನ್ನ ಬಿಟ್ಟು ಬಿಡಿ, ಜವಾಬ್ದಾರಿಯುತ ವಿಪಕ್ಷವಾಗಿ ಕೆಲಸವನ್ನ ಮಾಡಿ. ನೀವು ವಿಪಕ್ಷ ನಾಯಕನ ಸ್ಥಾನದಲ್ಲಿದ್ದೀರಾ, ವಿಪಕ್ಷ ಸ್ಥಾನದಲ್ಲಿ ಇದ್ದೀರಾ, ಆ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡಿ, ಇಲ್ಲದೆ ಇರುವಂತಹ ಕೆಲಸವನ್ನ ಮಾಡಬೇಡಿ. ಬಿಜೆಪಿಗರ ನಡೆಗೆ ಸಿಎಂ ಸಿದ್ದರಾಮಯ್ಯ ಕೆಂಡಾಮಂಡಲರಾಗಿದ್ದಾರೆ. ಹಿಂದೂ ಕಾರ್ಯಕರ್ತರ ಬಂಧನಕ್ಕೆ BJP ಒಂದು ಕಡೆ ಪ್ರೊಟೆಸ್ಟ್ ಅನ್ನ ನಡೆಸ್ತಾ ಇದೆ. ಈಗಾಗಲೇ ರಾಜ್ಯದಾದ್ಯಂತ ಕರೆ ಕೂಡ ನೀಡಿರುವಂತದ್ದು. BJP ಪ್ರತಿಭಟನೆಗೆ ಸಿಎಂ ಸಿದ್ದರಾಮಯ್ಯ ಟ್ವೀಟ್ ಮೂಲಕವೇ ಕಿಡಿಕಾರಿದ್ದಾರೆ. ರಾಜ್ಯದ ನಾಯಕರಲ್ಲಿ ಈಗಲೂ ಕೂಡ ನಾನು ವಿನಂತಿಯನ್ನ ಮಾಡ್ಕೊಳ್ತೀನಿ, ದೇವರು ಧರ್ಮದ ಹೆಸರಲ್ಲಿ ಕ್ಷುಲ್ಲಕ ರಾಜಕೀಯ ಮಾಡೋದನ್ನ ಕೈ ಬಿಟ್ಬಿಡಿ, ಇದು ನಿಮ್ಗೆ ಸಮಂಜಸ ಅಲ್ಲ. ವಿರೋಧ ಪಕ್ಷವಾಗಿ ಕಾರ್ಯವನ್ನ ನಿರ್ವಹಿಸುವ ಪ್ರಯತ್ನ ಮಾಡಿ. ನೀವೀಗ ಸೋತು ಸುಣ್ಣ ಆಗಿದ್ದೀರಾ, ನಾವು ಗೆದ್ದು ಈಗ ರಾಜ್ಯವನ್ನ ಆಳ್ತಾ ಇದ್ದೀವಿ, ಸೋತ ಮೇಲೆ ಕೆಟ್ಟ ಮೇಲಾದ್ರೂ ಬುದ್ಧಿ ಬರ್ಲಿಲ್ವಾ ನಿಮ್ಗೆ ಅನ್ನುವಂಥ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರು ಟ್ವೀಟ್ ಮೂಲಕವೇ ಗುದ್ದಿದ್ದಾರೆ. ದೇಶವನ್ನ Congress ಮುಕ್ತ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀರಾ, BJP ಈ ರೀತಿಯಲ್ಲಿ ಹೇಳ್ತಾ ಇರೋದು ನಿಜಕ್ಕೂ ಕೂಡ ಒಳ್ಳೇದಲ್ಲ. ನೀವು ಹೇಳ್ತಾ ಇದ್ದೀರಾ Congress ಮುಕ್ತ ಮಾಡ್ತೀವಿ ಮಾಡ್ತೀವಿ ಅಂತ, ನಾವ್ ಯಾವತ್ತಾದ್ರೂ ಕೂಡ BJP ಮುಕ್ತ ರಾಜ್ಯ ಮಾಡ್ತೀವಿ ಅಂತ ಹೇಳಿದ್ದೀವಾ? ನಾವ್ ಹಂಗೆ ಹೇಳೋದಿಲ್ಲ, ನಾವೇ ರಾಜ್ಯವನ್ನ ಆಳ್ತೀವಿ. ನೀವ್ ಯಾವತ್ತೂ ಕೂಡ ವಿಪಕ್ಷ ಸ್ಥಾನದಲ್ಲೇ ಇದ್ದೇ ಇರ್ತೀರಾ, ಅದನ್ನ ನಾವು ಮಾಡಿ ತೋರಿಸ್ತೀವಿ ಅನ್ನುವಂತ ನಿಟ್ಟಲ್ಲಿ ಸಿದ್ದರಾಮಯ್ಯ ಕಿಡಿಕಾರಿದ್ದಾರೆ. ಎಸ್, ಟ್ವೀಟ್ ಮೂಲಕವೇ ಸಿದ್ದರಾಮಯ್ಯನವರು ಯಾವ ಲೆವೆಲ್ಗೆ BJP ಗೆ ಟಕ್ಕರ್ ಕೊಟ್ಟಿದ್ದಾರೆ ಅಂತ ಗಮನಿಸ್ತಾ ಇದ್ದೀರಾ. ರಾಜ್ಯಾಧ್ಯಕ್ಷರನ್ನ ಹಿರಿಯ ನಾಯಕರು ಒಪ್ಕೊಳ್ಳಿಲ್ಲ. ನಾವು BJP ಮುಕ್ತ Karnataka ಮಾಡೋದಿಲ್ಲ, ನಾವ್ ಯಾವತ್ತೂ ಕೂಡ ಹೇಳ್ಕೊಳ್ಳೋದೇ ಇಲ್ಲ, BJP ಮುಕ್ತ ಮಾಡ್ತೀವಿ ಅಂತ ಹೇಳ್ಕೊಳ್ಳೋದಿಲ್ಲ. ವಿಪಕ್ಷ ಸ್ಥಾನದಲ್ಲಿಯೇ ನೀವು ಇರಬೇಕು, ಯಾವತ್ತೂ ಕೂಡ ನೀವು ವಿಪಕ್ಷನ ಸ್ಥಾನದಲ್ಲೇ ಇರಬೇಕು, ಇದೇ ನನ್ನ ಗುರಿ, ಇದೇ ನನ್ನ ಅಜೆಂಡಾ ಅನ್ನುವಂತ ನಿಟ್ಟಿನಲ್ಲಿ ಸಿಎಂ ಸಿದ್ದರಾಮಯ್ಯ ಟ್ವೀಟ್ ಮೂಲಕವೇ BJP ವಿರುದ್ಧ ಹರಿಹಾಯ್ತಿದ್ದಾರೆ. ಅಪರಾಧಿಗಳಿಗೆ ಧರ್ಮದ ಹಚ್ಚೋದು ಅಪಾಯಕಾರಿ, ಧರ್ಮದ ವಿರುದ್ಧ ಸುಮ್ನೆ ಇಲ್ಲಬಲ್ಲದ ದಂಗಲನ್ನ ಹಚ್ತಾ ಇದ್ದೀರಾ, ಜನರೆಲ್ಲರೂ ಕೂಡ ಸಮಾಧಾನದಲ್ಲಿದ್ದಾರೆ. ನೀವೇ ಜಾತಿ ಜಾತಿ ನಡುವೆ, ಧರ್ಮ ಧರ್ಮದ ನಡುವೆ ಬೆಂಕಿ ಹಚ್ಚೋದು ಇದು ನಿಜಕ್ಕೂ ಕೂಡ ಅಪಾಯಕಾರಿ. BJP ಸ್ಥಿತಿ ಒಂದು ಮನೆ ನೂರು ಬಾಗಿಲಾಗಿದೆ. ಗಾದೆ ಇದೆ, ಒಂದು ಮನೆ ಒಡೆದ ಬಾಗಿಲು ಅಂದ್ರೆ ಎರಡು ಮನೆ, ಒಂದೇ ಮನೆ ಎರಡು ಬಾಗಿಲು ಅಂತಲ್ಲ ಹಂಗೆ. ಬಟ್ BJP ಸ್ಥಿತಿ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಒಂದೇ ಮನೆ ನೂರು ಬಾಗಿಲಂತಾಗಿದೆ. ಫಸ್ಟ್ ಅದನ್ನ ನೋಡ್ಕೊಳ್ಳಿ ನೀವು. ರಾಜ್ಯಾಧ್ಯಕ್ಷರನ್ನ ಹಿರಿಯ ನಾಯಕರೇ ಇಲ್ಲಿವರೆಗೂ ಕೂಡ ಒಪ್ಕೊಂಡಿಲ್ಲ. ಇತ ವಿಪಕ್ಷ ನಾಯಕನ ಸ್ಥಾನಕ್ಕೆ ಆರ್ ಅಶೋಕ್ ಆಯ್ಕೆಯಾದ್ರು, ಇತ ರಾಜ್ಯಾಧ್ಯಕ್ಷನ ಸ್ಥಾನಕ್ಕೆ ಬಿ ವೈ ವಿಜಯೇಂದ್ರ ಆಯ್ಕೆಯಾದ್ರು. ಅವರಿಬ್ಬರನ್ನು ಕೂಡ ಇಲ್ಲಿವರೆಗೂ ಯಾವೊಬ್ಬ ಹಿರಿಯ ನಾಯಕರು ಕೂಡ ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ. ಎಲ್ಲರ ಮನಸ್ಸು ಕೂಡ ಒಡೆದಿದೆ, ಎಲ್ಲರ ಮನಸ್ಸು ಕೂಡ ಬೇಸರದಲ್ಲಿದೆ. ಅದನ್ನ ಫಸ್ಟು ಸರಿ ಮಾಡೋದನ್ನ ನೋಡಿ. ಹಿಂಗ್ ಸುಮ್ ಸುಮ್ನೆ Congress ಸರ್ಕಾರವನ್ನ ನಾವು ಉರುಳಿಸ್ಬಿಡ್ತೀವಿ ಅನ್ನುವಂಥ ಕನಸನ್ನ ಕಾಣ್ಬೇಡಿ ಅನ್ನುವಂಥ ನಿಟ್ಟಿನಲ್ಲಿ ಆ ಸಿದ್ದರಾಮಯ್ಯನವರು ಟಾಂಗ್ ಕೊಟ್ಟಿದ್ದಾರೆ. ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ political reporter Basavaraj Hogar. S Basavaraj, Siddaramaiah ನಿಜಕ್ಕೂ ಕೂಡ BJP ಗೆ ತಕ್ಕನಾಗೆ ಒಂದು ಟಾಂಗ್ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು, ಅದು ಟ್ವೀಟ್ ಮೂಲಕ. ಏನ್ ಹೇಳ್ತೀರಾ ಇದ್ರ ಬಗ್ಗೆ? BJP ಹೆಂಗ್ ರಿಯಾಕ್ಟ್ ಮಾಡ್ಬೋದು ಈ ಟ್ವೀಟ್ ಬಗ್ಗೆ ಅಂತ?
ಚಂದ್ರಕಲಾ, ಇವತ್ತು BJP ಯ ನಾಯಕರು ರಾಜ್ಯಾದ್ಯಂತ ಒಂದು ಪ್ರತಿಭಟನೆ ಕೂಡ ಹಮ್ಮಿಕೊಂಡಿದ್ದಾರೆ. ಅಂದ್ರೆ ಹುಬ್ಬಳ್ಳಿಯ ಹುಬ್ಬಳ್ಳಿಯಲ್ಲಿ ಏನು ಹಿಂದೂ ಕಾರ್ಯಕರ್ತಂದ ಕರಸೇವಕರನ್ನ ಬಂಧನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಿಂದೂ ವಿರೋಧಿಯನ್ನ ಈ ರಾಜ್ಯ ಸರ್ಕಾರ ಮಾಡ್ತಾ ಇದೆ, ನಡ್ಕೊಳ್ತಾ ಇದೆ ಅನ್ನುವಂತ ವಿಚಾರವನ್ನು ಮುಂದಿಟ್ಕೊಂಡು ಈಗಾಗಲೇ ಪ್ರತಿಭಟನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಕೂಡ BJP ಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ನೇತೃತ್ವದಲ್ಲಿ ಸಾಕಷ್ಟು ಒಂದು ಪ್ರತಿಭಟನೆ ಕೂಡ ನಡೀತಾ ಇದೆ. ಈ ಒಂದು ಹಿನ್ನೆಲೆಯಲ್ಲಿ ಸಿಎಂ ಸಿದ್ದರಾಮಯ್ಯವರು ಕೂಡ ಟ್ವೀಟ್ ಮುಖಾಂತರ ಒಂದ್ ಕಡೆ ಒಂದು ರಾಜ್ಯ BJP ಯ ಒಂದು ಕಾಲೆಳೆದಿರುವಂತ ಮತ್ತೆ ವಾಗ್ದಾಳಿ ಕೂಡ ನಡೀತಿರುವಂತದ್ದು. ಈಗಾಗಲೇ ಏನು ಹಿಂದೂ ವಿರೋಧಿ ಅನ್ನುವಂತ ಹಿಂದೂ ಕಾರ್ಯಕರ್ತರನ್ನ ಬಂಧನ ಮಾಡಿದ್ದಾರೆ, ಕರಸೇವಕನ ಬಂಧನ ಮಾಡಿದ್ದಾರೆ ಅನ್ನುವಂತ ಏನು ಕಾರ್ಡ್ ಪ್ಲೇ ಮಾಡ್ತಾ ಇದ್ದಾರೆ ಹಿಂದೂ ಕಾರ್ಯಕರ್ತ ಅಂತ. ಆದ್ರೆ ಹಿಂದೆ ಬಿ ಎಸ್ ಯಡಿಯೂರಪ್ಪನವರನ್ನ ನಾಲ್ಕು ವರ್ಷಗಳ ಹಿಂದೆ ಆಡಳಿತ ಮಾಡುವಂತ ಸಂದರ್ಭದಲ್ಲಿ ಅವರೇ ಒಂದು ಲೋಕಾಯುಕ್ತ ಮುಖಾಂತರ ಜೈಲಿಗೆ ಗಟ್ಟಿದ್ರು. ಹಾಗಾದ್ರೆ ಅವಾಗ ಅವ್ರಕ್ಕಿಂತ ಹಿಂದೂ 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 ಯಾರು ಬೇಕು ಅನ್ನುವಂತ ವಿಚಾರನ ಕೂಡ ಇಲ್ಲಿ ಪ್ರಸ್ತಾಪ ಮಾಡಿರುವಂತದ್ದು. ಹಾಗಾಗಿ ಹಿಂದೂ ವಿರೋಧಿ ಇವರು ಹಂಗಾರೆ BJP ಸರ್ಕಾರನ ಅನ್ನುವಂಥದ್ದನ್ನು ಕೂಡ ಈ ಒಂದು ವಾಗ್ದಾಳಿ ಕೂಡ ನಡೆಸಿರುವಂತದ್ದು. ಇಲ್ಲಿ ಪ್ರಮುಖವಾಗಿ ಈಗಾಗಲೇ ನಮ್ಮ ಸರ್ಕಾರ ಸಾಕಷ್ಟು ಒಂದು ಆಡಳಿತವನ್ನು ನಡೆಸ್ತಾ ಇದೆ, ಗ್ಯಾರಂಟಿಗಳನ್ನ ಈಡೇರಿಸಿದೆ. ಹಾಗಾಗಿ ಇದನ್ನ ಸಹಿಸ್ಕೊಳ್ಳಕ್ ಆಗ್ತಿಲ್ಲ. ಇದರಿಂದ ಅವರ BJP ಪಕ್ಷದಲ್ಲಿ ಒಂದು ಮನೆಯೊಂದು ಬೈ ಏನು ಒಂದಿಷ್ಟು ಒಡಕು ಕೂಡ ಉಂಟಾಗಿದೆ ಅನ್ನುವಂತ ವಿಚಾರ ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಅಂದ್ರೆ ವಿರೋಧ ಪಕ್ಷದ ನಾಯಕನು ಕೂಡ ಒಪ್ಕೊಂಡಿಲ್ಲ, ಅದೇ ರೀತಿ ರಾಜ್ಯಾಧ್ಯಕ್ಷ ಸ್ಥಾನವನ್ನು ಕೂಡ ಒಪ್ಕೊಂಡಿಲ್ಲ. ಮತ್ತೆ ಈಗಾಗಲೇ ಏನು ಯಡಿಯೂರಪ್ಪನವರ ಯಡಿಯೂರಪ್ಪನ ಮತ್ತೆ ಯಡಿಯೂರಪ್ಪ ಪುತ್ರನ ವಿರುದ್ಧವಾಗಿ ಶಾಸಕರಾಗಿರ್ತಕ್ಕಂಥ ಯತ್ನಾಳ್ ಅವರು ಕೂಡ ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಅವರಿಗೆ ಒಂದು ನೋಟಿಸ್ ಕೊಡುವಂತದ್ದು ಕೂಡ ಅವ್ರ ಕೈಲಿ ಆಗ್ತಿಲ್ಲ. ಈ ರೀತಿಯಾಗಿರ್ತಕ್ಕಂಥ BJP ಯ ಒಂದು ದುರಾಡಳಿತ ಏನಿದೆ ಅದನ್ನ ಸ ಒಂದ್ ಕಡೆ ಮುಚ್ಚಿ ಹಾಕ್ಲಿಕ್ಕೆ ಈ ರೀತಿಯಾಗಿ ನಮ್ಮ ಸರ್ಕಾರದ ವಿರುದ್ಧ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅನ್ನುವಂತ ವಿಚಾರನು ಕೂಡ ಇವತ್ತು ಸಿಎಂ ಸಿದ್ದರಾಮಯ್ಯವರು ವಾಗ್ದಾಳಿ ಕೂಡ ನಡೆಸಿರುವಂತದ್ದು. ಚಂದ್ರಕಲಾ,
ಎಸ್ ಬಸವರಾಜ್, ನಾವು ಇನ್ನೊಂದು ಕೂಡ ಗಮನಿಸ್ತಾ ಇದ್ವಿ, ಈಗಾಗಲೇ ರಾಜ್ಯದಾದ್ಯಂತ ಪ್ರತಿಭಟನೆಗೆ ಕರೆ ಕೊಟ್ಟಿದ್ದಾರೆ. ಒಂದು ಕಡೆ ಆರ್ ಅಶೋಕ್, ಇನ್ನೊಂದು ಕಡೆ ಈಗಾಗಲೇ ನೀವು ಹೇಳಿದ್ರಿ ಫ್ರೀಡಂ ಪಾರ್ಕ್ ನಲ್ಲಿ ವಿಜಯೇಂದ್ರ ನೇತೃತ್ವದಲ್ಲಿ ಪ್ರತಿಭಟನೆ ನಡೀತಾ ಇದೆ ಅಂತ. ಯಾರ್ಯಾರೆಲ್ಲ ಭಾಗಿಯಾಗಿದ್ದಾರೆ, ಹೆಂಗ್ ನಡೀತಾ ಇದೆ ಪ್ರತಿಭಟನೆ, ಆ ಎಷ್ಟರ ಮಟ್ಟಿಗೆ ಕಾವೇರಬಹುದು ಅಂತ?
ಆ, ಚಂದ್ರಕಲಾ, ಈಗಾಗಲೇ ಏನು ಬೆಂಗಳೂರು ಏನ್ ಪ್ರತಿಭಟನೆ ನಡೀತಾ ಇದೆ, ಈ ಒಂದು ಪ್ರತಿಭಟನೆಯಲ್ಲಿ ಈಗಾಗಲೇ ಸಾಕಷ್ಟು BJP ಯ ಹಲವು ನಾಯಕರು ಕೂಡ ಅದರಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಶಾಸಕರು ಮತ್ತೆ ಈಗಾಗಲೇ BJP ಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕ ಬಿ ಎ ವಿಜಯೇಂದ್ರ ಅವರು ಕೂಡ ಅದರಲ್ಲಿ ಭಾಗಿಯಾಗುವಂತದ್ದು, ಮತ್ತೆ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ಅವರು ಕೂಡ ಆ ಒಂದು ಏನು ಪ್ರತಿಭಟನೆಯಲ್ಲಿ ಕೂಡ ಭಾಗಿಯಾಗುವಂತದ್ದು. ಸೊ ಈ ಮುಖಾಂತರ ಅದೇ ರೀತಿ ಮಾಜಿ ಸಿಎಂ ಆಗಿರ್ತಕ್ಕಂಥ ಡಿ ವಿ ಸದಾನಂದ ಕೂಡ ಪ್ರತಿಭಟನೆ ಭಾಗಿಯಾಗ್ತಾರೆ. ಮತ್ತೆ ಪ್ರಮುಖವಾಗಿ BJP ಯ ಮೂರು ಜಿಲ್ಲಾ ಅಧ್ಯಕ್ಷರು ಕೂಡ ಅದರಲ್ಲಿ ಈಗಾಗಲೇ ಭಾಗಿಯಾಗಿರುವಂತದ್ದು. ಇನ್ನೂ ಕೂಡ ಹಲವಾರು ಶಾಸಕರು ಮತ್ತೆ BJP ಪಕ್ಷದ ಪ್ರಮುಖ ಮುಖಂಡರು ಕೂಡ ಫ್ರೀಡಂ ಪಾರ್ಕ್ಗೆ ಆಗಮಿಸ್ತಾ ಇದ್ದಾರೆ. ಸೊ ಹಾಗಾಗಿ ಒಂದ್ ರೀತಿಯಲ್ಲಿ ದೊಡ್ಡ ಮಟ್ಟದ ಈ ಒಂದು ಪ್ರತಿಭಟನೆ ಮಾಡಬೇಕು, ಸರ್ಕಾರದ ವಿರುದ್ಧ ಒಂದ್ ಕಡೆ ಏನು ಹಿಂದೂ ಕಾರ್ಯಕರ್ತರ ಬಂಧನ ಆಗಿದೆ, ಇದನ್ನ ಖಂಡಿಸಬೇಕು, ಸರ್ಕಾರದ ವೈಫಲ್ಯ ಎತ್ತಿ ಹಿಡಿಬೇಕು ಅನ್ನುವಂತ ನಿಟ್ಟಿನಲ್ಲಿ ಈಗಾಗಲೇ BJP ನಾಯಕರು ಪ್ರತಿಭಟನೆಗೆ ಮುಂದಾಗಿರುವಂತದ್ದು. Chandrakala.
Thank you thank you Basavaraj Hoogar ನಿಮ್ಮ ಕಂಪ್ಲೀಟ್ ಮಾಹಿತಿಗಾಗಿ.